ಆಧ್ಯಾತ್ಮಿಕ ಚಿಂತಕರಾಗಿ ಯಾಕೆ ಆಷಾಢ ಮಾಸವನ್ನ ನಿಷಿದ್ಧ ಅಂತ ಹೇಳ್ತಾರೆ, ಜೊತೆಗೆ ದೇವರ ಪೂಜೆಯನ್ನ ಹೆಚ್ಚಾಗಿ ಮಾಡಬೇಕು ಅಂತ ಹೇಳ್ತಾರೆ, ಜೊತೆಗೆ ವಿಶೇಷವಾಗಿ ದೇವರ ಪೂಜೆಗಳನ್ನ ಮಾಡಿಸ್ತಾರೆ, ಯಾಕೆ ಅದು ಅಂತ ಹೇಳಿ.
ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಗುರುಗಳು ಬಹಳ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಹ್ಮ್
ನಮ್ಮ ಸನಾತನ ಪರಂಪರೆಯ ಪ್ರತಿಯೊಂದು ಆಚರಣೆಗಳಲ್ಲೂ ಒಂದು ಹಲಸಿನ ಹಣ್ಣು ಥರ ನಮ್ಮದು.
ಹ್ಮ್
ಹೊರಗಡೆ ನೋಡಿದ್ರೆ ಏನಿದು ಆಚರಣೆಗಳು, ಏನೋ ಮಾಡ್ತೀವಿ ಅನ್ನೋ ಹಾಗೆ ಕಾಣುತ್ತೆ. ಆದರೆ ಅದರ ಒಳಗಡೆ ತಿರುಳಿನಲ್ಲಿ ಸುಂದರವಾದ ಒಂದು ಸಿಹಿಯಾದ ಮಾನವೀಯ ಮೌಲ್ಯಗಳಿರುತ್ತೆ.
ಹ್ಮ್
ಆ ಮಾನವೀಯ ಮೌಲ್ಯಗಳನ್ನು ದಾಟಿ ನೋಡಿದ್ರೆ ನಿಮಗೆ ಒಂದು ಸಣ್ಣ ಬೀಜ ಇರುತ್ತಲ್ಲ, ಆ ರೀತಿ ಒಂದು ಅದ್ಭುತವಾದಂತಹ ವಿಜ್ಞಾನ ಇರುತ್ತೆ.
ಹ್ಮ್
ನಾನು ಗುರುಗಳ ಮಾತಿಗೆ ಸ್ವಲ್ಪ ಮುಂದುವರೆದ ಭಾಗಗಳನ್ನು ಹೇಳ್ತೀನಿ. ನಮ್ಮ ಹಿರಿಯರು ಬಿಫೋರ್, ಈಗ ಕ್ಯಾಲೆಂಡರ್ ಅನ್ನೋದನ್ನು ಯುರೋಪಿಯನ್ ಕಂಟ್ರೀಸಲ್ಲಿ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಪಂಚಾಂಗ ಅಂತ ಒಂದು ಸೃಷ್ಟಿ ಮಾಡಿದರು.
ಹ್ಮ್
ಅರವತ್ತು ಸಂವತ್ಸರಗಳು ಅಂತ ಮಾಡಿದ್ರು. ಒಂದು ವರ್ಷ ಅಂತ ನಾವು ಕರಿತೀವಿ, ಸಂವತ್ಸರ ಅಂತ ಕರೆದ್ರು. ಆ ವರ್ಷನ they have divided, ಈ ಎರಡಾಗಿ ಭಾಗ ಮಾಡಿ ಉತ್ತರಾಯಣ ದಕ್ಷಿಣಾಯನ ಅಂತ ಮಾಡಿದ್ರು. ಆ ವರ್ಷಗಳಲ್ಲಿ ಆರು ಋತುಗಳನ್ನು ಮಾಡಿದ್ರು. ಆ ಆರು ಋತುಗಳಿಗೆ ಎರಡೆರಡು ಮಾಸಗಳನ್ನು ಟ್ಯಾಗ್ ಮಾಡಿ ಇವತ್ತು ಗ್ರೀಷ್ಮ ಋತು, ಗ್ರೀಷ್ಮ ಋತುವಿನ ಆಷಾಢ ಮಾಸ ಅಂದರೆ ಎರಡನೇ ಮಾಸವಾದ ಆಷಾಢ ಮಾಸದಲ್ಲಿ ನಾವಿದ್ದೀವಿ.
ಹ್ಮ್ ಹ್ಮ್
ಅದಾದ ನಂತರ ತಿಥಿ, ವಾರ, ನಕ್ಷತ್ರ, ಗಳಿಗೆ ಪ್ರತಿಯೊಂದು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇಲ್ಲಿ ಪ್ರಥಮವಾಗಿ ನಾವು ನೋಡಬೇಕಾಗಿರೋದು ಗ್ರೀಷ್ಮ ಗ್ರೀಷ್ಮ ಋತು ಅಂದರೆ ಶೀತಲ ಮಾಸ ಅಂತ ನಾವು ಕರಿತೀವಿ.
ಹ್ಮ್
ನೀವು ಸಹಜವಾಗಿ ಅಬ್ಸರ್ವ್ ಮಾಡ್ಬೋದು, ಶೀತದ ಎನ್ವಿರಾನ್ಮೆಂಟ್ ಸೃಷ್ಟಿ ಆಯ್ತು, ಇವಾಗ ಪ್ರಾರಂಭ ಆಗಿದೆ.
ಹೌದು. ಹ್ಮ್ ಹ್ಮ್
ಕಳೆದ ಮಾಸ ಚೈತ್ರ ಮಾಸದಲ್ಲಿ ಎಲ್ಲ ಚಿಗುರುಗಳನ್ನ ನಾವು ನೋಡಿದ್ವಿ, ಉದುರಿತ್ತು ಎಲೆಗಳು.
ಹ್ಮ್
ಇವತ್ತು ಶೀತ ಮಾಸ ಅಥವಾ ಆಷಾಢದ ಗಾಳಿ ಅಂತ ಕರೀತಾರೆ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ.
ಹ್ಮ್ ಹೌದು.
ಆಷಾಢದ ಗಾಳಿ ಒಳ್ಳೇದಲ್ಲ, ಒಳಗೋಗ್ಬೇಡ ಅಂತಾರೆ. ಈ ಶೀತ ಮಾತ ಮಾಸ ಪ್ರಾರಂಭ ಆಯಿತು. ಇಲ್ಲಿ ಮೊದಲನೇದಾಗಿ ನಾನು ಹೊರಗಡೆ ತಿರುಳಾಗಿರುವಂತಹ ಶಾಸ್ತ್ರ ಹೇಳ್ತೀನಿ.
ಹ್ಮ್
ಪ್ರಮುಖವಾಗಿ ಏನು ಹೇಳ್ತಾರೆ, ಆಷಾಢ ಮಾಸದಲ್ಲಿ ಶುಭ ಕಾರ್ಯಕ್ಕೆ ಸಂಕಲ್ಪಗಳನ್ನ ಮಾಡಬೇಡಿ ಅಂತಾರೆ.
ಓಕೆ.
ಯಾವ್ಯಾವುದು ಶುಭ ಕಾರ್ಯ? ಉಪನಯನ, ಮದುವೆ, ಗೃಹ ಪ್ರವೇಶ, ಪ್ರಮುಖವಾಗಿ ಈ ಮೂರು.
ಹ್ಮ್
ಇದಕ್ಕೆ ಸಂಕಲ್ಪ ಮಾಡಬೇಡಪ್ಪ, ಒಳ್ಳೇದಾಗಲ್ಲ ಈ ಮಾಸದಲ್ಲಿ ಮಾಡಿದ್ರೆ ಅಂತಾರೆ. ಗುರುಗಳು ಹೇಳಿದಾಗೆ ಅತ್ತೆ ಸೊಸೆ ಒಂದೇ ಮನೇಲಿ ಓಡಾಡಬೇಡಿ, ಒಳ್ಳೇದಾಗಲ್ಲ, ಮಗ ಸೊಸೆನ ಮನೆಗೆ ಕಳಿಸ್ಬಿಡು ಪ್ರಥಮ ವರ್ಷ ಅಂತ ಹೇಳ್ತಾರೆ.
ಹ್ಮ್
ಇದು ಶಾಸ್ತ್ರ. ಮತ್ತೆ ಕ್ರಯ ವಿಕ್ರಯ ಅಂತ ನಾವು ಕರಿತೀವಿ ಪಂಚಾಂಗದಲ್ಲಿ. ಅಂದ್ರೆ ಯಾವುದೇ ಭೂಮಿಯನ್ನ ನೀನು ಕೊಂಡ್ಕೋಬೇಡ, ಮಾರಬೇಡ ಅಂತ ಕೂಡ ಹೇಳ್ತಾರೆ.
ಹ್ಮ್
ಈ ಮೂರು ಪ್ರಮುಖವಾದ ಪದ್ಧತಿಗಳು ನಾವು ಈ ಪ್ರಾಂತ್ಯದಲ್ಲಿ ಪಾಲಿಸ್ಕೊಂಡು ಬರ್ತಾ ಇರೋದು. ಇದಕ್ಕೆ ಎರಡನೇದು ನಾನು ಮಾನವೀಯ ಮೌಲ್ಯ ಮೊದಲನೇದಾಗಿ ಹೇಳ್ತೀನಿ. ಈ ಮೊದಲನೇದಾಗೇನು, ನಮ್ಮಲ್ಲಿ ಮದುವೆಗಳನ್ನು ಯಾವಾಗ ಮಾಡ್ತಾರೆ? ಚೈತ್ರ ಮಾಸದಲ್ಲಿ ಬಹಳ ಮದುವೆಗಳಾಗುತ್ತೆ.
ಹ್ಮ್
ಅದಾದ್ಮೇಲೆ ಕಳೆದ ಮಾಸ ನೀವು ಎಷ್ಟೋ ಗೃಹ ಪ್ರವೇಶಗಳನ್ನ ಗೃಹ ಪ್ರವೇಶಗಳನ್ನ ನೀವೆಲ್ಲ ಅಟೆಂಡ್ ಮಾಡಿರ್ತೀರ.
ಶ್ರಾವಣ ಮಾಸ ಅಥವಾ ಕಾರ್ತಿಕ ಮಾಸ.
ಮದುವೆ ಆಗಿ ಈಗ ತಾನೇ ಹೆಣ್ಣುಮಗಳು ಆ ತನ್ನ ಕುಟುಂಬವನ್ನು ಬಿಟ್ಟು ಇನ್ನೊಂದು ಯಾವುದೋ ಮನೆಗೆ ಬಂದಿರ್ತಾಳೆ.
ಹ್ಮ್
ಆ ಸಹಜವಾಗಿ ನಮ್ಮದು ಯಾವುದು ರೈತಾಪಿ ವರ್ಗ, ಭಾರತ ದೇಶ ಅಂದ್ರೆ ರೈತಾಪಿ ವರ್ಗ.
ಹ್ಮ್
ನಾವು ಮಳೆಗಾಗಿ ಕಾಯ್ತಾ ಇರ್ತೀವಿ. ಗುರುಗಳು ಹೇಳಿದಾಗೆ ಮಳೆಯ ಪ್ರಾರಂಭ ಇದು ಆಷಾಢ.
ಹ್ಮ್
ನೆಕ್ಸ್ಟ್ ವರ್ಷ ಋತು ಅಂತಾನೆ ಕರಿತೀವಿ ಮುಂದಿನ ಮಾಸದ ಋತುಗಳನ್ನು.
ಹ್ಮ್
ವರ್ಷಧಾರೆ ಆಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಮನೆಯ ಪುರುಷರು ಸಹಜವಾಗಿ ಕೃಷಿ ಕಾರ್ಯಗಳಲ್ಲಿ ತೊಡಕೋತಾರೆ.
ಹ್ಮ್
ಹೊರಗಡೆಯಿಂದ ಒಂದು ಹೆಣ್ಮಗಳು ನಮ್ಮ ಮನೆಗೆ ಬಂದಿರ್ತಾಳೆ ಸೊಸೆಯ ರೂಪದಲ್ಲಿ. ಆ ಮಗ ಹೆಚ್ಚಾಗಿ ಗಮನಿಸ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ಅತ್ತೆ ಜೊತೆ ಅಷ್ಟು ಬೇಗ ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಬಂದಿರೋ ಹೆಣ್ಮಗಳನ್ನ ಏ ಬಾಯ್ಲಿ ನಮ್ಮ ಮನೇಲಿ ಕೃಷಿ ಚಟುವಟಿಕೆ ಮಾಡಬೇಕು ಅಂತ, ಈಗ ನಿಮ್ಮನ್ನ ನಾನು ಹೋದ ತಿಂಗಳು ನಾವು ಮದುವೆ ಮಾಡ್ಕೊಂಡ್ಬಂದು ನಿಮ್ಮ ಮನೆಯವರು ಏ ನಡಿ ನಮ್ಮ ಮನೇಲಿ ಗದ್ದೆ ಕೆಲಸ ಮಾಡು ಅಂದ್ರೆ ನಿಮಗೆ ಸಹಜವಾಗದು ಒಂಥರ ಆಭಾಸವಾಗಿ ಕಾಣುತ್ತೆ. ಹಾಗಾಗಿ ಇಲ್ಲಮ್ಮ ನಿನ್ನ ಮನೆಗೆ ಹೋಗಿರೋ, ಜೊತೆಗೆ ಆಗ ತಾನೇ ತನ್ನ ಕುಟುಂಬವನ್ನು ಬಿಟ್ಟು ಬಂದಿರ್ತಾಳೆ.
ಹ್ಮ್
ಇದು ಆ ಹೆಣ್ಣಿಗೆ ನಮ್ಮ ಸನಾತನ ಪರಂಪರೆ ನೀಡಿರುವಂತಹ ಅದ್ಭುತವಾದಂತಹ ಗೌರವ. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ನೀನಲ್ಲಿ ಹೋಗ್ಬಾಮ್ಮ ಅಂತ ಹೇಳೋದು.
ಓಕೆ. ಹ್ಮ್
ಇದು ಅತ್ತೆ ಸೊಸೆ ವಿಚಾರಕ್ಕೆ ಬಂದ್ರೆ.
ಓಕೆ.
ನೆಕ್ಸ್ಟು ಕ್ರಯ ವಿಕ್ರಯ.